ಧಾರವಾಡ ಗ್ರಾಮೀಣ ಠಾಣೆ ಪೊಲೀಸರು ಕಳ್ಳರನ್ನ ಬಂಧಿಸಿದ್ದಾರೆ. ಮುಖ್ಯವಾಗಿ ಚೇಸ್ ಮಾಡಿ ಕಳ್ಳರನ್ನ ಬಂಧಿಸಿರುವಂಥದ್ದು. ಧಾರವಾಡದ ಗ್ರಾಮೀಣ ಠಾಣೆ ಪಿ ಎಸ್ ಐ ಕಳ್ಳರನ್ನ ಬಂಧಿಸಿದ್ದಾರೆ. ಕಾರ್ನಲ್ಲಿ ಚೇಸ್ ಮಾಡಿ ಕಳ್ಳರನ್ನ ಹಿಡಿದಿದ್ದಾರೆ ಮಹಿಳಾಧಿಕಾರಿ. ಪಿ ಎಸ್ ಐ ಕಾರ್ಯವೈಖರಿಗೆ ಎಸ್ಪಿಯಿಂದ ಬಹುಮಾನ ನೀಡಿ ಗೌರವಿಸಲಾಗಿದೆ. ಪಿ ಎಸ್ ಐ ರೇಣುಕಾ ಐರಾಣಿ ನಾಲ್ವರು ಕಳ್ಳರಲ್ಲಿ ಇಬ್ಬರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಾಲ್ವರು ದರೋಡೆಕೋರರಿಂದ ಮೊಬೈಲ್ ಕಸಿದು ಪರಾರಿಗೆ ಯತ್ನವನ್ನ ಮಾಡಲಾಗ್ತಾ ಇರತ್ತೆ. ಈ ಸಂದರ್ಭದಲ್ಲಿ ಚೇಸ್ ಮಾಡಿ ಆ ಕಳ್ಳರನ್ನ ಪಿ ಎಸ್ ಐ ರೇಣುಕಾ ಹಿಡಿದಿದ್ದಾರೆ. ಮಂಡಿಹಾಳ ಬಳಿ ನಾಲ್ಕು ಮಂದಿ ದರೋಡೆಕೋರರು ಮೊಬೈಲನ್ನು ಕಸಿದು ಪರಾರಿಗೆ ಯತ್ನ ಮಾಡ್ತಾ ಇರ್ತಾರೆ. ಪಿ ಎಸ್ ಐ ರೇಣುಕಾ ಐರಾಣಿ ಅವರನ್ನು ಚೇಸ್ ಮಾಡಿ ಕಾರ್ನಲ್ಲಿ ಕಡೆಗೂ ನಾಲ್ವರಲ್ಲಿ ಇಬ್ಬರನ್ನ ಹಿಡಿದಿದ್ದಾರೆ. ಪಿ ಎಸ್ ಐ ರೇಣುಕಾ ಅವರ ಕಾರ್ಯವೈಖರಿಗೆ ಎಸ್ ಪಿಯಿಂದ ಬಹುಮಾನ ಕೂಡ ಲಭ್ಯವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.